ಪುಸ್ತಕ ಕುರಿತು ಮಾತಾಡಿದ ಕೆ. ಶರೀಫಾ ಮೇಡಮ್ ಅವರೇ, ಪ್ರಕಾಶಕ ಹಾಡ್ಲಳ್ಳಿ ಚಲಂ ಅವರೇ, ಭಾಗ್ಯಶ್ರೀ ಅವರೇ, ಕವಿ ಸವಿರಾಜ್ ಆನಂದೂರವರೇ ಮತ್ತು ಇಲ್ಲಿ ನೆರೆದಿರುವಂಥ ಕಾವ್ಯಪ್ರಿಯರೇ, ಇದನ್ನೆಲ್ಲ ಆರ್ಗನೈಸ್ ಮಾಡಿ ನಿರೂಪಣೆ ಮಾಡ್ತಿರುವ ದಯಾ ಗಂಗನಟ್ಟವರೇ, ಅಧ್ಯಕ್ಷನಾಗಿ ಏನು ಮಾತಾಡೋದು, ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆದಿದೆ. ಸಭಾಂಗಣ ಸ್ವಲ್ಪ ತೆಳುವಾಗಿದ್ದರೂ ಅರ್ಥಪೂರ್ಣವಾಗಿ ನಡೆದಿದೆ ಅನ್ಕೋತೀನಿ ನಾನು. ಗಂಡಸರನ್ನು ಕೊಲ್ಲಿರಿ ಸಂಕಲನಕ್ಕೆ ವಿಭಾ ಸಾಹಿತ್ಯ ಪ್ರಶಸ್ತಿ ಬಂದಿದೆ, ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿಭಾ ಸಾಹಿತ್ಯ ಪ್ರಶಸ್ತಿ ಕೃತಿಗಳನ್ನು ಮುಂಚೆ ಲಡಾಯಿ ಪ್ರಕಾಶನದವರೇ ಪ್ರಕಟಿಸ್ತಾ ಇದ್ರು, ಬಸವರೇ ಮಾಡ್ತಾಯಿದ್ರು. ಅದನ್ನು ಬಿಟ್ಟರೆ ಯಾಕೆ ಅಂತ ಕೇಳಿದೆ ನಾನು. ಅದಕ್ಕೆ ಅನುಪಮ ಅವರು ಹೇಳಿದ್ರು, ಸರ್ ಈ ಎಲ್ಲ ಪುಸ್ತಕಗಳು ಹಾಗೇ ಇವೆ ನಮ್ಮ ಗೋಡೌನ್ನಲ್ಲಿ, ಕವಿತೆಗಳು ಪ್ರಕಟಿಸಿದ್ರೆ, ಒಬ್ಬರೇ ಪ್ರಕಟಿಸಿದ್ರೆ ಅದು ಬಹಳ ಅಕ್ಯುಮುಲೇಟ್ ಆಗಿಬಿಡ್ತವೆ ಸರ್, ಅದಕ್ಕೆ ನಿಲ್ಲಿಸ್ಬಿಟ್ಟಿವಿ ಅಂದರು. ಕವಿತೆಗೆ ಪ್ರಶಸ್ತಿ ಬಂದ ಕವಿತೆಗಳಿಗೆ ಅಷ್ಟು ಬೆಲೆ ಇದ್ದ ಮೇಲೆ ಇನ್ನು ಸಾಮಾನ್ಯ ಕವಿತೆಗಳಿಗೆ ಹೇಗಿರ್ಬೋದು ಅಂತ ಯೋಚನೆ ಮಾಡೋಕ್ಕಾಗತ್ತೆ. ಇನ್ನು ಇದನ್ನು ನಮ್ಮ ಚಲಂ ಅವರು ತಗೊಂಡು ಪ್ರಕಟಿಸಿರೋದಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಗಂಡಸರನ್ನು ಕೊಲ್ಲಿರಿ ಸವಿರಾಜ್ ಮಾತಾಡಿದ ಮೇಲೆ ನನಗೆ ಕನ್ವಿನ್ಸ್ ಆಯಿತು, ಬಟ್ ತುಂಬ ವಾಚ್ಯವಾಗಿದೆ ಅಂತ ಅನಿಸ್ತಿತ್ತು. ಇದೇನು ಈ ರೀತಿ ಇಟ್ಟಿದ್ದಾರೆ, ಇದು ಯಾವ ಸಂದೇಶವನ್ನು ಕೊಡೋಕ್ಕೆ ಬಯಸ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೆ. ಆ ಟೈಟಲ್ ಪದ್ಯದಲ್ಲಿ ಕೂಡ ಇಂಟೆಂಟ್ ಆ ಥರ ಏನಿಲ್ಲ, ಬೇರೆಯೇ ಇದೆ. ಹಾಗಾಗಿ ಈ ಮಾತು ಹೇಳಬೇಕು ಅಂತಿದ್ದೆ ನಾನು. ಬಟ್ ಅವ್ರಿಗೆ ಈ ಕವಿಗೆ ನನಗೆ ಖುಷಿ ಆಯಿತು ನಿಮ್ಮ ಮಾತು ಕೇಳಿ. ಯಾಕೆಂದರೆ ಒಬ್ಬ ಕವಿಗೆ ಇರಬೇಕಾದ ಒಂದು ಗ್ರಹಿಕೆ ಏನಿಲ್ಲ, ಅದು ನಿಮ್ಗೆ ಆಗಲೇ ಇದೆ. ಕಾವ್ಯ ಪರಂಪರೆಯನ್ನು ಗಮನಿಸಿದ್ದೀರಿ ಮತ್ತು ಮುಖ್ಯವಾದ ಗ್ರಹಿಕೆ ಬಹಳ ಮುಖ್ಯ ಒಬ್ಬ ಬರಹಗಾರನಿಗೆ. ತನ್ನ ಉದ್ದೇಶ ಏನು, ತನ್ನ ನಿಲುವೇನು, ಈ ಸಮಾಜಕ್ಕೆ ನಾನು ಏನು ಕೊಡಬಲ್ಲೆ ಅನ್ನೋದು ಸ್ಪಷ್ಟವಾದ ಗ್ರಹಿಕೆ ನಿಮಗಿರೋದು ನಂಗೆ ಭಾಳ ಸಂತೋಷ ಆಗ್ತಾಯಿದೆ. ಅದಕ್ಕೆ ನೀವು ಉಳಿಯುವ ಕವಿ ಅಂತ ಅನ್ಕೋತೀನಿ.
ಇನ್ನೂ ಹೆಚ್ಚು ಬರೆದಾಗ ಗೆಲ್ಲುವ ಕವಿ ಆಗುವ ಎಲ್ಲ ಸಾಧ್ಯತೆಗಳಿವೆ. ಇದು ನನಗೆ ಓದಕ್ಕೆ ಶುರು ಮಾಡಿದಾಗ ನಾನು ಸಾಮಾನ್ಯ ಒಟ್ಟಿಗೆ ಓದಲ್ಲ, ಎಲ್ಲ ಬಿಟ್ಟು ಬಿಟ್ಟು ನಾಲ್ಕು ಪದ್ಯ ಓದೋದು ಬಿಡೋದು. ಆದರೆ ಇದು ಶುರು ಮಾಡಿದಾಗ ಒಟ್ಟಿಗೆ ಓದಿಸ್ಕೊಂಡು ಹೋಯಿತು. ಒಂದು ಪದ್ಯ ಆದಮೇಲೆ ಇನ್ನೊಂದು ಇನ್ನೊಂದು ಏನಿದೆ ಅನ್ನೋ ರೀತಿ ಕುತೂಹಲ ಹುಟ್ಟಿ ಓದಬೇಕು ಅಂತ ಓದ್ಕೊಂಡೋದೆ. ಹಾಗಾಗಿ ನನಗೇನನ್ನಿಸ್ತು ಮೊದಲನೇ ಓದಿಗೆ ಅಂದರೆ, ಈ ಪದ್ಯಗಳ ಶೈಲಿ, ಈ ಶೈಲಿಯ ಕವಿ ಅನಿಸುತ್ತೆ ಈತ. ಮತ್ತು ಅವರ ಆಲೋಚನೆ ಬೇರೆ ಆದಂಥ ಆಲೋಚನೆ. ಆಮೇಲೆ ಅವ್ರ ಮಾತಿನಿಂದ ಆಗಲೇ ಗೊತ್ತಾಗಿರಬೇಕು ನಿಮಗೆ, ಬೌದ್ಧಿಕ ಚುರುಕುತನ. ಶರೀಫ್ ಅವರು ಗಮನಿಸಿದ್ರು ಅದನ್ನ ವ್ಯಂಗ್ಯ ಪದ್ಯಗಳಲ್ಲಿ. ಇದರೆಲ್ಲದರಿಂದ ಈ ಕವಿತೆಗಳು ಇಷ್ಟ ಆಗ್ತವೆ. ಕಾವ್ಯ ಏನು, ಈ ಕಾವ್ಯ ಅಂದರೆ ಏನು ಅಂತ ಇದುವರೆಗೂ ಯಾರೂ ಸ್ಪಷ್ಟವಾಗಿ ಹೇಳಿಲ್ಲ, ಅದನ್ನು ಯಾರು ವ್ಯಾಖ್ಯಾನ ಮಾಡೋಕ್ಕಾಗೋದಿಲ್ಲ. ತೀನಂಶ್ರೀ ಅವ್ರದ್ದೊಂದು ಒಳ್ಳೆ ಮಾತಿದೆ, ಕಾವ್ಯವೆಂದರೆ ಏನೆಂಬುದು ಅನುಭವಕ್ಕೆ ಗೊತ್ತು, ಬಾಯಿ ಮಾತಿನಲ್ಲಿ ಖಚಿತವಾಗಿ ಹೇಳೋದು ಕಷ್ಟ ಅಂತ. ಸುಮಾರು ಮೀಮಾಂಸಕರು ಹೇಳ್ಕೊಂಡೇ ಬಂದಿದ್ದಾರೆ. ಒಂದು ಮುಖ ಸಿಗತ್ತೆ, ಒಂದು ಪಕ್ಕ ನೋಡ್ಬೋದು ಅಷ್ಟೇ, ಒಂದು ಸಂಪೂರ್ಣವಾಗಿ ಆನೆಯನ್ನು ವರ್ಣಿಸುವ ಹಾಗೆ ಅದು ಕಷ್ಟ. ಹಾಗೆ ಆಮೇಲೆ ಕವಿತೆ ಯಾರಿಗೆ ಒಲಿಯುತ್ತೆ ಅದು ಕೂಡ ಹೇಳೋದು ಕಷ್ಟ. ಬಹಳ ಈ ಹೊತ್ತು ಅದರ ಚರ್ಚೆ ಬಹಳ ಆಗಿದೆ. ಯಾಕೆಂದರೆ ಅವರು ಟೆಕ್ನಿಕಲ್ ಪರ್ಸನ್, ಒಬ್ಬ ಇಂಜಿನಿಯರ್. ಆಮೇಲೆ ಆಗಲೇ ಬಂದು ಮಾತಾಡಿದ ಒಬ್ಬ ಹೆಣ್ಮಗಳು ಕೂಡ engineer. I like both of them have perfect sense of poetry and literature. ಅದು ಬಹಳ ಮುಖ್ಯ ಆಗತ್ತೆ ಇವಾಗ. ಅದಕ್ಕೆ ಈ ಪ್ರತಿಭೆ ಅಂತಾರಲ್ಲ, ಪ್ರತಿಭೆ ಹೇಗೆ ಯಾರಲ್ಲಿ ಬರುತ್ತೆ ಹೇಳೋಕ್ಕಾಗಲ್ಲ ಅದನ್ನು. ಪ್ರತಿಭೆ ಮತ್ತು ಶಕ್ತಿ, ಶಕ್ತಿ ಅಂದರೆ ಈ ಕಂಟೆಕ್ಸ್ಟ್ನಲ್ಲಿ ಜೀನಿಯಸ್ ಅಂತ. ಪ್ರತಿಭೆ ಇಮ್ಯಾಜಿನೇಷನ್, ಇಮ್ಯಾಜಿನೇಷನ್ ಮತ್ತು ಜೀನಿಯಸ್ ಯಾರಲ್ಲಿ ಹೇಗೆ ಹುಟ್ಟುತ್ತೆ? ಈಗ ನಾನು ಫೈನಾನ್ಸ್ ಬ್ಯಾಕ್ಗ್ರೌಂಡು, ನಾನು MCom ಓದಿ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಆಗಿ ರಿಟೈರ್ ಆಗಿರೋನು.
ಬಹಳ ಜನ ಕೇಳ್ತಾರೆ, ಹೇಗೆ ನೀವು ಕಾವ್ಯ ಕೊಡೋದು? ನನಗೆ ಹೇಗೆ ಗೊತ್ತಾಗಲ್ಲ. ಒಬ್ಬ ಇಂಜಿನಿಯರ್ಗೆ ಈಗ ಎಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸು ಕತೆ, ಕವಿತೆ, ಕಾದಂಬರಿ ಬರೀತಾ ಇದ್ದಾರೆ. ಸೊ ಈ ಪ್ರತಿಭೆ ಮತ್ತು ಈ ಶಕ್ತಿ, ಇಮ್ಯಾಜಿನೇಷನ್, ಜೀನಿಯಸ್ ಒಬ್ಬ ಮನುಷ್ಯನಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಯಾರೂ ಹೇಳಿಲ್ಲ, ಇದು ಯಾರಿಗೂ ಗೊತ್ತಾಗಿಲ್ಲ. ಅದನ್ನೇ ಬಹಳ ಮಂದಿ ಏನು ಹೇಳ್ತಾರೆ ಅಂದರೆ, ಈವನ್ ಪ್ಲೇಟೋ ಕೂಡ ಇದು ಒಂದು ಅಲೌಕಿಕ ಶಕ್ತಿ ಅಂತ ಹೇಳ್ತಾರೆ. ಅದು ಅಲೌಕಿಕ ಶಕ್ತಿ ಅಂತ ಬಹಳ ಜನ ಹೇಳ್ತಾರೆ. ಈವನ್ ಕುಮಾರವ್ಯಾಸ ಆಗಲೇ ಹೇಳಿದ್ರು, ವೀರನಾರಾಯಣನ ಕವಿ, ನಾನು ಲಿಪಿಕಾರ ಅಂತ ಹೇಳ್ತಾರೆ. ಅವನು ನನ್ನಲ್ಲಿ ಶಕ್ತಿ ಇದೆ ಅಂತ ಹೇಳಲ್ಲ ಕುಮಾರವ್ಯಾಸ, ವೀರನಾರಾಯಣನಿಗೆ ಹಾಕ್ಬಿಡ್ತಾನೆ. ಯಾಕೆಂದರೆ ನಾವು ಯಾರೂ ಕೂಡ ಇದು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಕವಿಗೆ ಪ್ರತಿಭೆ ಇರೋವನಿಗೆ ಆ ಪ್ರಜ್ಞೆಯ ಒಂದು ಸ್ಥಿತಿ ಅದು, ಅವನಿಗೆ ಒಂದು ವಿಶಿಷ್ಟವಾದ ದೃಷ್ಟಿಕೋನ ಇರುತ್ತೆ. ಈ ಪ್ರಪಂಚದಲ್ಲಿ ಆಗುಹೋಗುವ ಸಂಗತಿಗಳು ಮತ್ತು ಅನುಭವಗಳನ್ನು ನೋಡುವ ಕ್ರಮವೇ ಬೇರೆ ಇರುತ್ತೆ. ಆಗ ಉಂಟಾಗುವ ರಸಾವೇಶ ಇದೆಯಲ್ಲ, ಅದನ್ನು ವ್ಯಕ್ತಪಡಿಸುವುದಕ್ಕೆ ಅವನು ಭಾಷೆಯನ್ನು ಕಲಿಬೇಕಾಗತ್ತೆ, ಭಾಷೆಯನ್ನು ಸರಿಯಾಗಿ ಬಳಸಬೇಕಾಗತ್ತೆ. ಹೀಗೆ ಪ್ರತಿಭೆ ಮತ್ತು ಅಭಿವ್ಯಕ್ತಿ ಎರಡು ಕೂಡಿದಾಗ ಒಳ್ಳೆಯ ಸಾಹಿತ್ಯ ಹುಟ್ಟುತ್ತೆ. ನಾನು ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, 2-3 ಜನರು ಮಾತಾಡುವಾಗ ಇದೇ ಬಂದಿದ್ದು, ಬರೋ ಇಂಜಿನಿಯರು ಕವಿತೆ ಬರೆದರು ಅಥವಾ ಹೇಗೆ ಕವಿತೆ ಹುಟ್ಟುತ್ತೆ ಅನ್ನೋ ಒಂದು ಪ್ರಶ್ನೆ ಬಂದಾಗ ನನಗಿದು ಬಹಳ ಸಮಯೋಚಿತ ಅಂತ ಹೇಳ್ತಾ ಇದ್ದೆ. ಈ ಬಹುತೇಕ ಕವಿಗಳು ಸ್ಫೂರ್ತಿ ತತ್ವದಲ್ಲಿ ನಂಬಿಕೆ ಇಟ್ಟಿದ್ದಾರೆ. ಬೇಂದ್ರೆಯವರು ಕೂಡ ಸ್ಫೂರ್ತಿ ತತ್ವವನ್ನೇ ಕುರಿತು ಒಂದು ಪದ್ಯ ಬರೆದಿದ್ದಾರೆ. ಈ ಅಮೂರ್ತವಾದ ಅನುಭವವನ್ನು ಜೀವಂತಗೊಳಿಸುವ ನಂತರ ಅದಕ್ಕೆ ಸೌಂದರ್ಯಾಭಿವ್ಯಕ್ತಿಯನ್ನು ಕೊಡುವವನೇ ಒಳ್ಳೆಯ ಕವಿ ಅನ್ನಿಸ್ಕೋತಾನೆ. ನನ್ನ ಪ್ರಕಾರ ಅನುಭವವೇ ಮೂಲದ್ರವ್ಯ. ಯಾವುದೇ ಕವಿತೆಗೆ, ಕಾವ್ಯಕ್ಕೆ, ಸಾಹಿತ್ಯಕ್ಕೆ ಅನುಭವವೇ ಮೂಲದ್ರವ್ಯ. ಅನುಭವಕ್ಕೆ ಮಾತು ಕೊಡಬೇಕು, ಭಾಷೆಯನ್ನು ಸರಿಯಾಗಿ ಕಲಿಬೇಕು ಮತ್ತು ಅದಕ್ಕೆ ಒಳ್ಳೆಯ ಭಾಷೆಯನ್ನು ದಕ್ಕಿಸ್ಕೊಂಡಾಗ ಅಭಿವ್ಯಕ್ತಿ ಸುಲಭವಾಗುತ್ತೆ. ಅದಕ್ಕೆ ಅನುಭವದ ಪ್ರಾಮಾಣಿಕತೆಯೂ ಇರಬೇಕು. ಆಗಲೇ ಯಾರೋ ಒಬ್ರು ಹೇಳಿದ್ರಲ್ಲ, ಭೈರಪ್ಪನವರು ಉದಾಹರಿಸಿ, ಆ ರೀತಿಯ ಕೆಟ್ಟ ಅನುಭವ, ಅಪ್ರಾಮಾಣಿಕ ಅನುಭವ ಮಾತುಗಳನ್ನು ಹೇಳಬಾರ್ದು. ಅನುಭವ ಪ್ರಾಮಾಣಿಕತೆ ಬಹಳ ಮುಖ್ಯ. ಅದನ್ನು ಸತ್ಯ ಅಂತ ಕರಿತೀವಿ. ಸತ್ಯ ಮತ್ತು ಭಾಷೆ ಏನು, ಕಾವ್ಯಕ್ಕಾಗಲಿ, ಕಾದಂಬರಿಗಾಗಲಿ, ಕಥೆಗಾಗಲಿ ಒಂದು ಭಾಷೆಯನ್ನು ಕೊಡ್ತೀವಲ್ಲ, ಅದೇನು? ಅದು ಸೌಂದರ್ಯ. ಈ ಸತ್ಯ ಮತ್ತು ಸೌಂದರ್ಯಗಳ ಒಟ್ಟುಗೂಡಿಕೆ ಸಾಹಿತ್ಯ. ಸೊ ಈ ಮಾತುಗಳನ್ನು ಪ್ರತಿಯೊಬ್ಬ ಬರಹಗಾರನು ತಿಳ್ಕೋಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಾದರೆ ಕವಿ ಇಲ್ಲಿ ಕವಿತೆಗಳು ಬೇರೆ ಥರ ಇವೆ ಅಂತ ಹೇಳಿದೆ ನಾನು. ಎಲ್ಲ ಕವಿತೆಗಳು ಬಹಳ ಜನ ಮಾತಾಡಿದ್ದಾರೆ ಕವಿತೆಗಳನ್ನು ಕುರಿತು, ಬೇರೆ ಥರ ಇವೆ. ಕವಿ ಯಾವ ವಿಷಯವನ್ನು ಆರಿಸ್ಕೋಬೇಕು? ಅವನಿಗೆ ಏನು ಬ್ರಹ್ಮಾಂಡವೇ ಒಂದು ಭಿತ್ತಿ ಆತನಿಗೆ. ಅಡುಗೆ ಮನೆಯಿಂದ ಎಲ್ಲಿವರೆಗೆ ಬೇಕಾದರೂ ತನ್ನ ವಿಷಯಗಳನ್ನು ಮಾಡ್ಕೋಬೋದು. ಮ್ಯಾಥ್ಯೂ ಆರ್ನಾಲ್ಡ್ ಒಂದು ಮಾತು ಹೇಳ್ತಾನೆ, poetry at the bottom is the criticism of life ಅಂತ. ಬೇಸಿಕಲಿ ಜೀವನದ ವಿಮರ್ಶೆಯೇ ಕಾವ್ಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲಿಂದ ಎಲ್ಲಿ ಬೇಕಾದ್ರೂ ವಿಷಯಗಳನ್ನು ತಕ್ಕೊಂಡು ನಾವು ಬರಿಬೋದು. ಹಾಗೆ ಸಮಾಜಮುಖಿಯಾಗಿರೋದು ಬಹಳ ಮುಖ್ಯ ಇವತ್ತಿನ ತುರ್ತು. ಅದು ಆಗಿನ ಕಾಲದ ಏನು ಆಧ್ಯಾತ್ಮಿಕ ಕವಿತೆಗಳು ಅಥವಾ ದೈವವನ್ನು ಕುರಿತು, ಪುರಾಣಗಳನ್ನು ಕುರಿತು ಬರೆದಂಥದ್ದು ಇವತ್ತು ಅಷ್ಟು ಮುಖ್ಯ ಆಗಲ್ಲ. ಈ ಸಮಾಜವನ್ನು ನೋಡುವ, ನಮ್ಮನ್ನು ನಾವೇ ನೋಡಿಕೊಳ್ಳುವಂಥ ಒಂದು ಸಾಹಿತ್ಯ ಅಗತ್ಯ ಆಗತ್ತೆ. ಈಗ ಕಾಲದಲ್ಲಿ ನಾವು ಏನು ನೋಡ್ತಾ ಇದ್ದೀವಿ ಅಂದರೆ, ಸಮಾಜದಲ್ಲಿ ಇವತ್ತು ನೋಡ್ತಿರೋದು ಸುಳ್ಳು ಮತ್ತು ಕುರೂಪಗಳನ್ನು. ಈ ಸುಳ್ಳು ಮತ್ತು ಕುರೂಪವನ್ನು ಹೇಗೆ ಗೆಲ್ಲಬೇಕು ಅಂದರೆ ಸತ್ಯ ಮತ್ತು ಸೌಂದರ್ಯದಿಂದ ಗೆಲ್ಲಬೇಕು. ಸತ್ಯವನ್ನು ಹೇಳೋದ್ರ ಮುಖಾಂತರ, ಸೌಂದರ್ಯಮಯವಾಗಿ ಹೇಳುವ ಮುಖಾಂತರ ಸುಳ್ಳು ಮತ್ತು ಕುರೂಪವನ್ನು ಗೆಲ್ಲಬೇಕು. ಅದು ಕವಿಗಳ ಜವಾಬ್ದಾರಿ ಹೌದು, ಸಾಹಿತಿಗಳ ಜವಾಬ್ದಾರಿ ಹೌದು. ಅದರಿಂದ ಕವಿಗಳ ಮತ್ತು ಸಾಹಿತಿಗಳ ಜವಾಬ್ದಾರಿ ತುಂಬ ಹೆಚ್ಚು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಟಿಮೇಟ್ಲಿ ಕವಿತೆ ನಾವು ಬರಿತೀವಿ ಕವಿಗಳು, ಆದರೆ ಎಲ್ಲಿ ಅದು ಸಾರ್ಥಕ್ಯವನ್ನು ಪಡ್ಕೊಳ್ಳುತ್ತೆ? ಅದು ಓದುಗರಲ್ಲಿ ಸಾರ್ಥಕ್ಯವನ್ನು ಪಡ್ಕೊಳ್ಳುತ್ತೆ. ಒಂದು ಉತ್ತಮವಾದ ಉಪಮೆಯನ್ನು ಒಬ್ಬರು ಕೊಟ್ಟಿದ್ದಾರೆ. ಭೋಜನ ಸುಖದ ಉತ್ಪತ್ತಿ ಬಡಿಸುವ ಪದಾರ್ಥದಲ್ಲಿದೆಯೋ ಅಥವಾ ತಿನ್ನುವ ನಾಲಿಗೆಯಲ್ಲಿದೆಯೋ? ಅದನ್ನು ಎಷ್ಟು ಸುಂದರವಾದ ಅಡುಗೆ ಮಾಡಿ ಇಟ್ಟರೂ ಕೂಡ ಅದನ್ನು ಸವಿಯುವ ನಾಲಿಗೆ ಮೇಲೆ ತಾನೇ ಅದರ ರುಚಿ ಇರೋದು. ಸೊ ಹಾಗಾಗಿ ಒಳ್ಳೆಯ ಕವಿತೆಯನ್ನು ಆಸ್ವಾದನೆ ಎಲ್ಲಿರೋದು ಅಂದರೆ ಒಬ್ಬ ಒಳ್ಳೆಯ ಓದುಗನಲ್ಲಿ ಇರೋದು. ಒಳ್ಳೆಯ ಓದು, ಎಲ್ರಿಗೂ ಕವಿತೆ ಅಷ್ಟು ಇಷ್ಟ ಆಗಲ್ಲ. ಈಗ ಬಹುಶಃ ಕಾದಂಬರಿ ಬಿಡುಗಡೆ ಆಗಿದ್ರೆ ಹೆಚ್ಚು ಜನ ಬರ್ತಿದ್ರು, ಕಾವ್ಯ ನೋಡಿ ಬಹಳ ಕಡಿಮೆ ಬಂದರು. ಆ ಕಾವ್ಯವನ್ನು ಗ್ರಹಿಸುವ ಕಲೆ ಅದು ಒಂದು ಕಲೆ. ಅದಕ್ಕೆ ರಾಜಶೇಖರ ಅದನ್ನು ಭಾವ ಯತ್ರಿ ಪ್ರತಿಭೆ ಅಂತಾರೆ. ಅವನು ಕಾರಯತ್ರಿ ಕವಿಗಳಿಗೆ ಕಾರಯತ್ರಿ ಪ್ರತಿಭೆ ಮತ್ತು ಭಾವಯತ್ರಿ ಪ್ರತಿಭೆ ಅಂತ ವಿಂಗಡಿಸ್ತಾನೆ. ಓದುಗರಿಗೆ ಭಾವಯತ್ರಿ ಪ್ರತಿಭೆ ಇದ್ದರೆ ಮಾತ್ರ ಅದನ್ನು ಗ್ರಹಿಸೋಕೆ ಸಾಧ್ಯ ಅಂತ ಬಹಳ ಹಿಂದೆನೆ ರಾಜಶೇಖರ ಅನ್ನುವ ಮೀಮಾಂಸಕ ಹೇಳಿರುವ ಮಾತು ಇದು. ಸೊ ಅದರಿಂದ ಇದೊಂದು ಬಹಳ ಕ್ಲಿಷ್ಟವಾದ ಪ್ರಕಾರ ಅಂತಲೇ ಹೇಳ್ಬೋದು. ಈ ನಮ್ಮ ಸವಿರಾಜ್ ಅವರಿಗೆ ಆ ವಿಷಯದಲ್ಲಿ ಕಾರಯತ್ರಿ ಪ್ರತಿಭೆಯಲ್ಲಿ ಕೂಡ ಸಹಜ ಪ್ರತಿಭೆ ಅಂತ ನಾನು ತಿಳ್ಕೊಂಡಿದ್ದೀನಿ. ತುಂಬ ಸಹಜವಾಗಿ ಬರ್ಕೊಂಡು ಹೋಗಿದ್ದಾರೆ ಅವರು. ಒಂದು ಸ್ಪಷ್ಟವಾದ ನಿಲುವಿರೋದ್ರಿಂದ ಕಾವ್ಯದ ಬಗ್ಗೆ ಈ ಕವಿತೆಗಳನ್ನು ಓದ್ತಾ ಹೋದರೆ ಎಲ್ಲೂ ಕೂಡ ಮುಗ್ಗರಿಸಲ್ಲ ಅವರು ಅಥವಾ ತಡ್ಕಾಡಲ್ಲ ಭಾಷೆಗೆ, ಸಹಜವಾಗಿ ಬರ್ಸ್ಕೊಂಡು ಹೋಗಿದೆ. ಹಾಗಾಗಿ ಅವರಿಗೆ ಸಹಜ ಪ್ರತಿಭೆಯ ಕವಿ ಅಂತೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸವಿರಾಜ್ ಅವರು ಆಗಲೇ ಹೇಳಿದಾಗೆ ನಾನು ಒಳ್ಳೆಯ ಕವಿ, ಉಳಿಯುವ ಕವಿ, ಬೆಳೆಯುವ ಕವಿ. ಇವರಿಗೆ ಇನ್ನೂ ಹೆಚ್ಚು ಬರೆದು ಒಳ್ಳೆಯ ಸಕ್ಸಸ್ ಸಿಗಲಿ, ಸಮಾಜ ಮತ್ತು ಸಮುದಾಯ ಇವರ ಕವಿತೆಗಳತ್ತ ಗಮನ ಹರಿಸಲಿ ಅಂತ ಹೇಳ್ತಾ, ನನ್ನನ್ನು ಕರೆಸಿ ಅಧ್ಯಕ್ಷತೆ ವಹಿಸ್ಕೊಳ್ಳಿ ಅಂತ ಕೇಳಿಕೊಂಡಂಥ ದಯಾ ಗಂಗನಘಟ್ಟ ಅವರನ್ನು ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಸವಿರಾಜ್ ಅವರ ಕವನ ಸಂಕಲನದ ಕಾವ್ಯ ಮೀಮಾಂಸೆಯ ಸಣ್ಣ ಸಣ್ಣ ರೀತಿ, ಮಾರ್ಕ್, ಶೈಲಿ, ಅದರ ಆಗು ಎಲ್ಲವನ್ನು ಪರಿಚಯಿಸಿ.